mm ಕಡಿಮೆ ಕಬ್ಬಿಣ ಬಳಸಿ ಕಟ್ಟಡವನ್ನು ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ. ಏನು ಒಂದು ಅಡಿಪಾಯವನ್ನು ಕೂಡ ಹಾಕಿದ್ರು, ಇದು ಕಟ್ಟಿದ ಕೆಲ ದಿನಗಳಲ್ಲೇ ಕಿತ್ಕೊಂಡು ಕೂಡ ಬರ್ತಾ ಇದೆ. ಎಸ್, ಏನು ಈ ರೀತಿಯಾಗಿ ಸರ್ಕಾರಿ ಶಾಲೆ ಕಟ್ಟಡ ನಿರ್ಮಾಣ ಕಳಪೆಯಿಂದ ಕೂಡಿದೆ ಎಂದು ಏನು ಕಿರುವಾರ ಗ್ರಾಮಸ್ಥರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಶಾಲಾ ಮಕ್ಕಳ ಜೊತೆ ಈ ರೀತಿಯಾಗಿ ಒಂದು ಚಲಾಟವನ್ನ ಆಡ್ತಾ ಇದ್ದಾರೆ, ಅವರ ಜೀವನ ಜೊತೆ ಚಲಾಟವಾಡ್ತಾ ಇದ್ದಾರೆ ಈ ರೀತಿಯಾಗಿ ಕೂಡ ಹೇಳ್ತಾ ಇರುವಂತದ್ದು. ಏನು ಶಾಲಾ ಕಟ್ಟಡಕ್ಕೆ ಕಳಪೆ ಸಾಮಗ್ರಿಗಳ ಬಳಕೆ ಕೂಡ ಆಗ್ತಾ ಇದೆ, ಗುಣಮಟ್ಟದ ಸಾಮಗ್ರಿ ಬಳಸ್ತಾ ಇಲ್ಲ ಅವರು. ಕಟ್ಟಡವನ್ನ ನಿರ್ಮಾಣ ಮಾಡಲು ಕಳಪೆ ಸಾಮಗ್ರಿಗಳನ್ನ ಬಳಸಿ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಇನ್ನು ಏನು ಗುತ್ತಿಗೆದಾರ ಇದ್ದಾನೆ, ಇವನು 4x4 ಗುಂಡಿಯ ಬದಲು 3x3 ಗುಂಡಿಯನ್ನು ಕೂಡ ತೋರಿಸಿದ್ದಾನೆ. ಇನ್ನು 10 mm ಕಡಿಮೆ ಕಬ್ಬಿಣ ಬಳಸಿ ಕಟ್ಟಡವನ್ನು ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ. ಏನು ಒಂದು ಅಡಿಪಾಯಕ್ಕೆ ಅಂತ ಗಾರೆಯನ್ನ ಹಾಕಿದ್ರು, ಅದು ಕೂಡ ಕೆಲ ದಿನಗಳಲ್ಲಿ, ಅಂದ್ರೆ ಕಟ್ಟಿದ ಕೆಲ ದಿನಗಳಲ್ಲೇ ಕಿತ್ಕೊಂಡು ಕೂಡ ಬರ್ತಾ ಇದೆ. ಈ ರೀತಿಯಾಗಿ ಶಾಲಾ ಮಕ್ಕಳ ಜೀವನದ ಜೊತೆ ಕಾಂಟ್ರಾಕ್ಟರ್ ಚಲ್ಲಾಟ ಆಡ್ತಾ ಇದ್ದಾನೆ ಅಂತ ಹೇಳಿ ಶ್ರೀನಿವಾಸಪುರ ತಾಲೂಕಿನ ಕಿರುವಾರ ಗ್ರಾಮಸ್ಥರು ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಏನು ಇತ್ತ ಇಂಜಿನಿಯರ್ ಕೃಷ್ಣಪ್ಪ ಇದ್ದಾರೆ, ಇವರು ಗಮನ ಹರಿಸ್ಬೇಕು, ಗುತ್ತಿಗೆದಾರನ ವಿರುದ್ಧ ಕಾನೂನು ಕ್ರಮಕ್ಕೆ ತಗೋಬೇಕು ಅಂತ ಈ ರೀತಿಯಾಗಿ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಏನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಿರುವಾರ ಗ್ರಾಮದ ಸರ್ಕಾರಿ ಶಾಲೆ ಕಟ್ಟಡ ನಿರ್ಮಾಣ ಕಳಪೆಯಿಂದ ಕೂಡಿದೆ ಎಂದು ಕಿರುವಾರ ಗ್ರಾಮಸ್ಥರು ಗಂಭೀರವಾಗಿ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಏನು ಈ ರೀತಿಯಾಗಿ ಮಾಡಿದ್ರೆ ಶಾಲಾ ಮಕ್ಕಳು ಜೀವನ ಜೊತೆ ಚಲಾಟವನ್ನು ಕೂಡ ಈ ಕಾಂಟ್ರಾಕ್ಟರ್ ಮಾಡ್ತಾ ಇದ್ದಾನೆ, ಈ ರೀತಿಯಾಗಿ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಕಳಪೆ ಸಾಮಗ್ರಿಗಳನ್ನ ಬಳಸಿ ಶಾಲೆ ಕಟ್ಟಡವನ್ನ ನಿರ್ಮಾಣ ಮಾಡಿದ್ರೆ ಮುಂದೆ ಶಾಲಾ ಮಕ್ಕಳ ಜೀವನದ ಗತಿ ಏನು, ಅವರ ಜೀವನದ ಗತಿ ಏನು, ಈ ರೀತಿಯಾಗಿ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಇನ್ನು ಏನು ಶ್ರೀನಿವಾಸ್ ಎಂಬುವರು ಸಬ್ ಕಾಂಟ್ರಾಕ್ಟ್ ಪಡೆದು ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ ಅಂತ ಕಿರುವಾರ ಗ್ರಾಮಸ್ಥರು ಮುನಿಸ್ವಾಮಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಏನು ಕಿರುವಾರ ಗ್ರಾಮದಲ್ಲಿದೆ, ಈ ಗ್ರಾಮದಲ್ಲಿ ಕಳಪೆ ಕಾಮಗಾರಿಯನ್ನ ಮಾಡ್ತಾ ಇರುವಂತದ್ದು. ಶಾಲಾ ಕಟ್ಟಡದಲ್ಲೇನೆ ಕಳಪೆ ಸಾಮಗ್ರಿಗಳ ಬಳಕೆ ಮಾಡಿ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು ಕಾಂಟ್ರಾಕ್ಟರ್ ಕೂಡ ಒಂದು ಕಳಪೆ ಕಾಮಗಾರಿಗೆ ಇಳಿದಿರೋದು, ಅವನ ಬಗ್ಗೆ ಕಾನೂನು ಕ್ರಮ ಏನಿದೆ ಇದನ್ನ ತೆಗೆದುಕೊಳ್ಬೇಕು ಅಂತ ಈಗ ಗ್ರಾಮಸ್ಥರು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ.
ಅದು ಒಳಗಡೆ ಎಷ್ಟು ಪಾಯ ಇದೆಯೋ ನೋಡಿ, ಪಾಯ ಎಷ್ಟುವರೆಗೂ ಇದೆ ಒಳಗಡೆ?
ಸರ್ ಇಷ್ಟೇ ನೋಡಿ ಮಣ್ಣು.
ಅಷ್ಟೇನಾ?
ಹಾಂ, ಇದೆಲ್ಲ ಸುಮ್ಮನೆ ಇದಾಕಿ.
ಸರಿ ಸರಿ ಸರಿ.
ಕೊಟ್ಟೆ వచ్చలేదు.
ಎಸ್, ಏನು ಕಿರುವಾರ ಗ್ರಾಮದಲ್ಲಿ ಕಳಪೆ ಕಾಮಗಾರಿ ಆಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ವರದಿಗಾರ ರಾಮಪ್ಪ ನನ್ನೊಂದಿಗೆ ಕರೆಯಲಿದ್ದಾರೆ. ಎಸ್ ರಾಮಪ್ಪ, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಹೌದು ರಂಜಿತಾ, ಇದೇನೋ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಕಿರುವಾರ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆ ಇದು ಮಾಡಕ್ಕೆ ಕಟ್ಟಕ್ಕೆ ಟೆಂಡರ್ ಕರೆದಿರ್ತಾರೆ. ಅದರಲ್ಲಿ ಬಂದ್ಬಿಟ್ಟು ಗುತ್ತಿಗೆದಾರ ವೆಂಕಟೇಶ್ ಅಂತ ಹೇಳಿ ತಗೊಂಡಿರ್ತಾರೆ.
ಹ್ಮ್
ಅವರು ಏನ್ ಮಾಡಿರ್ತಾರೆ, ಅವ್ರು ನೇರವಾಗಿ ಮಾಡಿದ್ರೆ ಸಬ್ ಕಾಂಟ್ರಾಕ್ಟರ್ ಆಗಿ ಶ್ರೀನಿವಾಸ್ ಅವ್ರನ್ನ ತಗೊಂಡಿರ್ತಾರೆ ರಂಜಿತಾ.
ಹ್ಮ್ ಹ್ಮ್
ತಗೊಂಡಾದ್ಮೇಲೆ ಅದನ್ನ ಕಳಪೆ ಕಾಮಗಾರಿ ಅಂದ್ರೆ ಅದನ್ನೇ ಕೆಲಸ ಮಾಡದೇನೆ ಕಳಪೆ ಕಾಮಗಾರಿಯಲ್ಲಿ ವರ್ಕ್ ಮಾಡಿ ಅದನ್ನ ಅದು ಗ್ರಾಮಸ್ಥರು ಗುರುತಿಸಿ ಮಾಧ್ಯಮದ ಜೊತೆ ಮಾತಾಡಿದ್ದಾರೆ ರಂಜಿತಾ.
ಏನಾದ್ರೂ ಅಧಿಕಾರಿಗಳಿಗೆ ಈ ಬಗ್ಗೆ ದೂರನ್ನ ಕೊಟ್ಟಿದ್ದೀರಾ?
ರಂಜಿತಾ, ಇಲ್ಲ, ಅಧಿಕಾರಿ ಜೊತೆ ನಾವು ಚರ್ಚೆ ಮಾಡಿದ್ದೀವಿ. ಅದು ಏನಿದೆ ಅದ್ರ ಬಗ್ಗೆ ಸಂಬಂಧಪಟ್ಟಂಗೆ ನಾವು ಅದಕ್ಕೆ ಕಾಮಗಾರಿ ನಾವ್ ಏನು ಕೊಟ್ಟೆ ಅದ್ರ ಬಗ್ಗೆ ಇದಕ್ಕೆ ಮಾಡಿಲ್ಲ ಅಂತಂದ್ರೆ ನಾವನ್ನ ಸ್ಟಾಪ್ ಮಾಡೋ ಅಂತೇಳಿ ನೇರವಾಗಿ ಹೇಳ್ತಿದ್ದಾರೆ.
ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ರಾ?
ಇಲ್ಲ, ಮಾಡ್ತಾರೆ ಅಂತ ಭರವಸೆ ಕೊಟ್ಟಿದ್ದಾರೆ ರಂಜಿತ್.
ಈಗ ಸದ್ಯಕ್ಕೆ ಏನು ಬಂದು ಕ್ರಮವನ್ನ ಕೈಗೊಂಡಿಲ್ಲ.
ಇಲ್ಲ ಇಲ್ಲ, ಈಗ ಅಂದ್ರೆ ಇದು ಸಾರ್ವಜನಿಕರು ಬಂದ್ಬಿಟ್ಟು ನೇರವಾಗಿ ಹೇಳ್ತಾರೆ. ಯಾಕಂದ್ರೆ ಈಗ ಮಕ್ಕಳು ಈಗ ಗೌರ್ಮೆಂಟ್ ಶಾಲೆಗಳನ್ನ ಆಲ್ರೆಡಿ ಕಳಪೆ ಕಾರ್ಮಿಕರು ಮಾಡ್ತಿರೋದಕ್ಕೆ ಅವ್ರು ನೇರ ಗ್ರಾಮಸ್ಥರು ಬಂದು ನೇರವಾಗಿ ಆರೋಪ ಮಾಡ್ತಿದ್ದಾರೆ, ಯಾಕೆ ಹಿಂಗ್ ಮಾಡ್ತಿದ್ದೀರಾ, ಈಗ ಲಕ್ಷಾಂತರ ರೂಪಾಯಿ ಸರ್ಕಾರದಿಂದ ಬಂದ ಲಕ್ಷಾಂತರ ರೂಪಾಯಿನ ನೀವು ಉಳಿತಾಯ ಮಾಡೋದಕ್ಕೋಸ್ಕರವಾಗಿ ಯಾಕೆ ಕಳಪೆ ಕಾಮಗಾರಿ ಮಾಡ್ತಾ ನೇರವಾಗಿ ಅವರು ಇದು ಟೆಂಡರ್ ತಗೊಂಡಿರುವಂತಹ ಇವರು ವೆಂಕಟೇಶ್ವರ ಅವ್ರ ಮೇಲೆ ಕರೆದಿದ್ದು.
ಹ್ಮ್ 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 ಹ್ಮ್
ಅವ್ರು ಬಂದ್ಬಿಟ್ಟು ಯಾರು ತಪ್ಪು ಕಾಂಟ್ರಾಕ್ಟರ್ ಶ್ರೀನಿವಾಸ್ ಕೊಟ್ಟಿರ್ತಾರೆ ಅವ್ರನ್ನ ಫೋರ್ಸಿಂಗ್ ನೇರವಾಗಿ ಚರ್ಚೆ ಮಾತಾಡಿರ್ತಾರೆ ರಂಜಿತಾ.
ಎಸ್ ರಾಮಪ್ಪ, ಈ ರೀತಿಯಾಗಿ ಶಾಲಾ ಮಕ್ಕಳ ಜೀವದ ಜೊತೆ ಇವ್ರು ಆಟ ಆಡಿದ್ರೆ ಏನ್ ಗತಿ?
ಆದ್ರೆ
ಈ ರೀತಿಯಾಗಿ ಕಾಂಟ್ರಾಕ್ಟ್ ಮಾಡಲು ಏನೋ ಒಂದು ಒಳ್ಳೆ ರೀತಿಯಾಗಿ ಕಟ್ಟಡವನ್ನ ಕಟ್ಲಿ ಅಂತ ಇವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ, ಇವ್ರುಗಳೇ ಈ ರೀತಿಯಾಗಿ ಮಾಡಿದ್ರೆ ಮಕ್ಕಳ ಜೀವದ ಗತಿ ಏನು?
ಅದು ಹಾಗೆ ಅಂದ್ರೆ ಈಗ ಸರ್ಕಾರ ಏನಾಗಿದೆ ಅಂದ್ರೆ ಈ ಸರ್ಕಾರ ಕಟ್ಟಡ ಕಾಂಟ್ರಾಕ್ಟರ್ ಮಾಡ್ತಾರೆ ಸರ್, ಇದು ಹಣ ಉಳಿತಾಯ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಅಂತ ಅಭಿವೃದ್ಧಿ ಆಗಿರ್ಲಿ ಇಲ್ಲ ಶಾಲಾ ಮಕ್ಕಳ ಬಗ್ಗೆ ಚಿಂತನೆ ಮಾಡ್ತಿಲ್ಲ ಎಂಬುದು ಬೆಳಕಿಗೆ ಬರ್ತದೆ ರಂಜಿತಾ ಕೆಲವು ದಿನಗಳಿಂದ.
ಕಾಂಟ್ರಾಕ್ಟ್ ಜೊತೆ ಏನಾದ್ರೂ ಮಾತುಕತೆ ನಡೆದಿದ್ಯಾ ಗ್ರಾಮಸ್ಥರ ಜೊತೆ ಏನಾದ್ರೂ, ಅಥವಾ ಅವರು ಏನಾದ್ರೂ ಸಿಕ್ಕಿದ್ರಾ?
ಇಲ್ಲ ರಂಜಿತಾ, ಅದು ನೇರವಾಗಿ ಅದನ್ನ ಸ್ಟಾಪ್ ಮಾಡಿದ್ದಾರೆ ರಂಜಿತಾ. ಯಾಕಂದ್ರೆ ಸಬ್ ಮೈನ್ ಕಾಂಟ್ರಾಕ್ಟರ್ ಬರ್ದಿದ್ರೆ ಸಬ್ ಕಾಂಟ್ರಾಕ್ಟರ್ ಕೊಟ್ಟಿರುವಾಗ ಅವರನ್ನ ನೇರವಾಗಿ ಹೇಳ್ತಿದ್ದಾರೆ, ನೀವು ಕರೆಕ್ಟ್ ಆಗಿ ಕಾಮಗಾರಿ ಮಾಡುವಂಗಿದ್ರೆ ಮಾತ್ರ ಮಾಡಿ, ಇಲ್ಲ ಅಂತಂದ್ರೆ ಇದನ್ನ ಸ್ಟಾಪ್ ಮಾಡಿ ಅಂತ ಅದನ್ನ ನಿಲ್ಸಿದ್ದಾರೆ ರಂಜಿತಾ.
ಹ್ಮ್ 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 ಇಲ್ಲಿ ವೆಂಕಟೇಶ್ ಬಂದು ಕಾಂಟ್ರಾಕ್ಟರು, ಸಬ್ ಕಾಂಟ್ರಾಕ್ಟರ್ಗೆ ಶ್ರೀನಿವಾಸ್ ಅವರಿಗೆ ಕೊಟ್ಟು ಕಟ್ಟಡ ನಿರ್ಮಾಣ ಮಾಡೋದಿಕ್ಕೆ ಹೇಳಿರುವಂತದ್ದು.
ಈಗ ಶ್ರೀನಿವಾಸ್ ಹೌದೌದು ಹೌದು ರಂಜಿತಾ, ಹೌದು
ಓಕೆ, ಈ ರೀತಿಯಾಗಿ ಏನಾದ್ರೂ ಈಗ ಮತ್ತೆ ಅದನ್ನ ನಿಲ್ಸಿ ಬಂದು ಏನೋ ಒಂದು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರ ಅಧಿಕಾರಿಗಳಾಗಾದ್ರ?
ಹೌದು ರಂಜಿತಾ, ಇದ್ರ ಬಗ್ಗೆ ನಾವು ಇಂಜಿನಿಯರ್ ಕೃಷ್ಣಪ್ಪ ಅವ್ರ ಜೊತೆ ದೂರವಾಣಿ ಕರೆ ಮಾಡಿ ಮಾತಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಅವರು ಇಲ್ಲ ಸರ್, ಆದಷ್ಟು ಬೇಗ ಅದ್ರ ಬಗ್ಗೆ ಏನಿದೆ ಅದನ್ನ ನಾನು ನೇರವಾಗಿ ನಾನೇ ಖುದ್ದು ಅದನ್ನ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ರಂಜಿತಾ ನಮ್ಗೆ.
ಎಸ್, ಧನ್ಯವಾದಗಳು ರಾಮಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಏನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಿರುವಾರ ಗ್ರಾಮ ಇದೆ. ಇಲ್ಲಿ ಸರ್ಕಾರಿ ಶಾಲೆ ಕಟ್ಟಡದ ನಿರ್ಮಾಣವನ್ನ ಕಳಪೆಯಿಂದ ಕೂಡಿದೆ ಎಂದು ಕಿರುವಾರ ಗ್ರಾಮಸ್ಥರು ಈಗ ಗಂಭೀರವಾಗಿ ಆರೋಪಿಸುತ್ತಿದ್ದಾರೆ. ಇನ್ನು ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಕಳಪೆ ಸಾಮಗ್ರಿಗಳನ್ನ ಬಳಸಲಾಗಿದೆ. ಈ ರೀತಿಯಾಗಿ ಕಳಪೆ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಇನ್ನು ಏನು ಗುತ್ತಿಗೆದಾರ ವೆಂಕಟೇಶ್ ಹೆಸರಿಗೆ ಟೆಂಡರ್ ಆಗಿದ್ದು, ಆದ್ರೆ ವೆಂಕಟೇಶ್ ಶ್ರೀನಿವಾಸ್ ಎಂಬುವರ ಸಬ್ ಕಾಂಟ್ರಾಕ್ಟ್ ಪಡೆದು ಕಳಪೆ ಕಾಮಗಾರಿ ಮಾಡ್ತಿದ್ದಾರೆ ಎಂದು ಕಿರುವಾರ ಗ್ರಾಮಸ್ಥರು ಏನಿದ್ದಾರೆ ಇವರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸುತ್ತಿದ್ದಾರೆ. ಈ ಕುರಿತಾಗಿ ಇಂಜಿನಿಯರ್ ಕೃಷ್ಣ ಅವ್ರಿಗೂ ಕೂಡ ಕರೆಯನ್ನ ಮಾಡಿದ್ವಿ. ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ಏನು ಒಂದು ಈ ಕಟ್ಟಡದ ನಿರ್ಮಾಣವನ್ನ ಇಲ್ಲಿಗೆ ನಿಲ್ಲಿಸಿ ಬಂದು ಪರಿಶೀಲನೆ ನಡೆಸ್ತೀವಿ, ಈ ರೀತಿಯಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ಯಾಕೆ ಈ ರೀತಿ ಕಾಂಟ್ರಾಕ್ಟರ್ಗಳು ಮಕ್ಕಳ ಜೀವದ ಜೊತೆ ಆಟ ಆಡ್ತಾರೆ ಅನ್ನೋದು ಪ್ರಶ್ನೆಯಾಗೆ ಕೂಡ ಉಳಿಯುತ್ತೆ ಇಲ್ಲಿ.
ಅಂತ ಕಿರುವಾರ ಗ್ರಾಮ, ಜೇತಿಮಸಂದ್ರ ಪಂಚಾಯಿತಿ. ಇದು ZP ಕೋಟದಲ್ಲಿ ಶಾಲೆ ಕಟ್ಟಡ ನಿರ್ಮಾಣಕ್ಕೆ 14 ಲಕ್ಷ ಸ್ಯಾಂಕ್ಷನ್ ಆಗಿರ್ತದೆ. 14 ಲಕ್ಷ ಸ್ಯಾಂಕ್ಷನ್ ಆದರೆ ಇಲ್ಲಿ 4x4 ಗುಂಡಿ ತೋಡೋ ಬದಲು 3x3 ಗುಂಡಿ ತೋಡಿದ್ದಾರೆ. 16 mm ಕಂಬಿ ಹಾಕೋ ಬದಲು ಇದೇ 8 mm ಕಂಬಿ ಹಾಕಿದ್ದಾರೆ, 10 mm ಕಮ್ಮಿ ಹಾಕಿದ್ದಾರೆ. ಆಯಿತಾ, 8 mm 10 mm use ಮಾಡಿದ್ದಾರೆ. ಮತ್ತು ಪಾಯ ಕಟ್ಟಡವು ತುಂಬ ಕಳಪೆ ಆಗಿದೆ. ಎಮ್ ಸ್ಯಾಂಡ್ ಹಾಕಿ ಓನ್ಲಿ ಸಿಮೆಂಟ್ ಜಾಸ್ತಿ ಬಳಸಿಲ್ಲ, ಇದು ಕಮ್ಮಿ ಸಿಮೆಂಟ್ ಬಳಸಿ ಕಟ್ಟಡ ಕಟ್ಟಿರ್ತಾರೆ. ಮತ್ತು ಗ್ರಾಮಸ್ಥರೆಲ್ಲ ಗಲಾಟೆ ಮಾಡಿದಾಗ ಅದೇ ಇದಕ್ಕೆ 2 ಅಡಿಗೆ ಮತ್ತೆ ಪಿಲ್ಲರ್ ಹಾಕಿದ್ದಾರೆ ಮೇಲ್ಗಡೆ ಅಲ್ಲಿ 2 ಅಡಿ ಪಿಲ್ಲರ್ಗೆ. ಪಾಯ ಬಂದ್ಬಿಟ್ಟು 1.5 ಅಡಿ 2 ಅಡಿ ಅಷ್ಟೇ ಪಾಯ ಹಾಕಿರೋದು ಇದಕ್ಕೆ. ಆಯಿತಾ
ಈಗ ತಮ್ಮ ಆಗ್ರಹ ಏನು ಸರ್?
ಸರ್? ಕಳಪೆ ಕಾಮಗಾರಿ ನೀಟಾಗಿ ಮಾಡಬೇಕು, ಗುಣಮಟ್ಟ ಇರಬೇಕು, ಮಕ್ಕಳಿಗೆ ತೊಂದರೆ ಆಗದಿರ ಇರಬೇಕು ಸರ್.
ಗುತ್ತಿಗೆದಾರ ಯಾರು ಸರ್?
ಸರ್ ಇದು ವೆಂಕಟೇಶ್ ಅಂತ, JV ಕಾಲೋನಿ ವೆಂಕಟೇಶ್ ಅಂತ
ಅವ್ರನ್ನೇನಾದ್ರು
ಅವ್ರ ಗಮನಕ್ಕೆ ತಂದ್ರ?
ಗುತ್ತಿಗೆದಾರ. ಸಬ್ ಬಂದ್ಬಿಟ್ಟು ಗೌರ್ಮೆಂಟ್ ಶ್ರೀನಿವಾಸ್ ಅಂತ.
ಅವ್ರ ಗಮನಕ್ಕೆ ಏನಾದರೂ ತಂದಿದ್ದೀರಾ ತಾವು?
ಅವ್ರ ಗಮನಕ್ಕೂ ತಂದಿದ್ದೀವಿ, ಇಂಜಿನಿಯರ್ ಗಮನಕ್ಕೂ ತಂದಿದ್ದೀವಿ.
ಏನು ಹೇಳಿದ್ರು?
ಇಂಜಿನಿಯರ್ ಯಾರು ಸರ್?
ಇಂಜಿನಿಯರ್ ಬಂದ್ಬಿಟ್ಟು ಕೃಷ್ಣಪ್ಪ ಅಂತ.
ಏನು ಹೇಳ್ತಾರೆ?
ಕೃಷ್ಣಪ್ಪ ಬಂದರು, ಮತ್ತೆ ಅದು ತೆಗೆದುಬಿಟ್ಟು ಹಾಕಿ ಅಂತ ಹೇಳಿದ್ರು, ಮತ್ತೆ ಇದು ಹೊಡಿಬೇಡ ಅಂತ ಹೇಳಿದ್ರು, ಆದರೂ ಹಾಕಿದ್ದಾರೆ. ಮತ್ತೆ ಅವ್ರು ಗುತ್ತಿಗೆದಾರಕ್ಕೆ ಏನೋ ಹೇಳಿದ್ರೆ ಕೃಷ್ಣಪ್ಪ ಸರ್ ಮಾಡಿ ಅಂದ್ರೆ ಅದಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂತಾರೆ. ನಮಗೆ ಅವು ಮಾಡಿಸ್ಬೇಡಿ ಅಂತ ನಮ್ಗೆ ಹೇಳ್ತಾರೆ, ಗುಣಮಟ್ಟ ಎಲ್ಲ ಮಾಡಿಸ್ಬೇಡಿ ಅಂತ ನಮ್ಗೆ ಹೇಳ್ತಾರೆ. ಅರ್ಜಿ ಕೊಡೋಕೆ ಹೇಳಿದ್ರು, ಅರ್ಜಿ ಕೊಟ್ಟಿದ್ದಕ್ಕೆ ನಮ್ಮ ಮೇಲೆ ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಆಗ್ತಾ ಇದ್ದಾರೆ.
ಯಾರು ಆಗ್ತಾ ಇರೋದು?
ನರಸಿಂಹಪ್ಪ ಅಂತ.
ಅವ್ರು ಯಾರು ಸರ್?
ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ, ಅವ್ರಿಗೂ ಈ ಕಾಮಗಾರಿಗೂ ಸಂಬಂಧ ಇಲ್ಲ.
ಯಾವ ಊರು ನರಸಿಂಹಪ್ಪ ಅಂತ?
ಇದೇ ಊರೇ ಕಿರುವಾರ ನರಸಿಂಹಪ್ಪ ಅಂತ ಕಾರ್ಪೆಂಟರ್ ಕೆಲಸ ಮಾಡ್ತಾರೆ.
ಏನು ಕೆಲಸ ಮಾಡೋದವರು?
ಅಂತ ಕಿರುವಾಯಿ ಗ್ರಾಮ, ಜೇತಿಮಸಂದ್ರ ಪಂಚಾಯಿತಿ. ಇದು ಜೆಪಿ ಕೋಟದಲ್ಲಿ ಶಾಲೆ ಕಟ್ಟಡ ನಿರ್ಮಾಣಕ್ಕೆ 14 ಲಕ್ಷ ಸ್ಯಾಂಕ್ಷನ್ ಆಗಿರ್ತದೆ. 14 ಲಕ್ಷ ಸ್ಯಾಂಕ್ಷನ್ ಆದರೆ ಇಲ್ಲಿ 4 ಇಂಟು 4 ಗುಂಡಿ ತೋಡೋ ಬದಲು 3 ಇಂಟು 3 ಗುಂಡಿ ತೋಡಿದ್ದಾರೆ. 16 mm ಕಂಬಿ ಹಾಕೋ ಬದಲು ಇದೇ 8 mm ಕಂಬಿ ಹಾಕಿದ್ದಾರೆ, 10 mm ಕಮ್ಮಿ ಹಾಕಿದ್ದಾರೆ. ಆಯಿತು, 8 mm, 10 mm use ಮಾಡಿದ್ದಾರೆ. ಮತ್ತು ಪಾಯ ಕಟ್ಟಡವು ತುಂಬ ಕಳಪೆ ಆಗಿದೆ. ಎಮ್ ಸ್ಯಾಂಡ್ ಹಾಕಿ ಓನ್ಲಿ ಸಿಮೆಂಟ್ ಜಾಸ್ತಿ ಬಳಸಿಲ್ಲ, ಇದು ಕಮ್ಮಿ ಸಿಮೆಂಟ್ ಬಳಸಿ ಕಟ್ಟಡ ಕಟ್ಟಿರ್ತಾರೆ. ಮತ್ತು ಗ್ರಾಮಸ್ಥರೆಲ್ಲ ಗಲಾಟೆ ಮಾಡಿದಾಗ ಅದೇ ಇದಕ್ಕೆ ಎರಡಡಿಗೆ ಮತ್ತೆ ಪಿಲ್ಲರ್ ಹಾಕಿದ್ದಾರೆ ಮೇಲ್ಗಡೆ ಅಲ್ಲಿ ಎರಡಲ್ಲಿ.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಸ್ವಾಗತ. ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಅಭ್ಯರ್ಥಿ ಪಟೇಲ್ ಮತ್ತೆ ಕಾರ್ತಿಕ್ ಫೋಟೋ ಈಗ ವೈರಲ್ ಆಗಿದೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ ಕೂಡ ಇದೆ. ಪೆನ್ಡ್ರೈವ್ ಪ್ರಕರಣ ಇದೆ. ಈ ರೀತಿಯ ನಿಟ್ಟಿನಲ್ಲಿ ಈಗ ಶ್ರೇಯಸ್ ಪಟೇಲ್ ಜೊತೆ ಕಾರ್ತಿಕ್ ಫೋಟೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಎಸ್, ಏನು ಹೇಳಿದ್ರು ಫೋಟೋ ವೈರಲ್ ರೇವಣ್ಣ ಏನು ರೇವಣ್ಣ ಕುಟುಂಬದ ಮಾಜಿ ಕಾರು ಚಾಲಕ ಕಾರ್ತಿಕ್ ಕೈ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಜೊತೆ ಕಾರ್ತಿಕ್ ಫೋಟೋ ವೈರಲ್ ಕೂಡ ಆಗ್ತಾ ಇದೆ. ಇನ್ನು ಏನು ರೇವಣ್ಣ ಕುಟುಂಬದ ಮಾಜಿ ಕಾರು ಚಾಲಕ ಆಗಿದ್ದಂತ ಕಾರ್ತಿಕ್ ಇದ್ದಾರೆ, ಇವರು ನನಗೆ ಗೊತ್ತೇ ಇಲ್ಲ ಅಂತ ಶ್ರೇಯಸ್ ಪಟೇಲ್ ಅವರು ಹೇಳಿದ್ರು. ಒಮ್ಮೆ ಮಾತ್ರ ಅವ್ರನ್ನ ಭೇಟಿ ಮಾಡಿದೆ ಈ ರೀತಿಯಾಗಿ ಹೇಳಿದ್ರು. ಆದ್ರೆ ಈಗ ಇವರಿಬ್ಬರಿನ ಒಟ್ಟಿಗೆ ಫೋಟೋ ವೈರಲ್ ಆಗ್ತಾ ಇದೆ. ಇನ್ನು ಏನು ಹಾಸನ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಇದ್ದಾರೆ, ಇವರ ಜೊತೆಯಲ್ಲಿ ಪುಟ್ಟರಾಜ್ ಮನೆಯಲ್ಲಿ ಊಟ ಮಾಡದಿದ್ದ ಕಾರ್ತಿಕ್ ಮತ್ತು ಶ್ರೇಯಸ್, ಹೀಗೆ ಶ್ರೇಯಸ್ ಪಟೇಲ್ ಜೊತೆ ಕಾರ್ತಿಕ್ ಇರುವ ಫೋಟೋ ಎಲ್ಲೆಡೆ ವೈರಲ್ ಕೂಡ. ಇನ್ನು ಏನು ಕಾರ್ತಿಕ್ ಪರಿಚಯವೇ ಇಲ್ಲ, ಒಮ್ಮೆ ಮಾತ್ರ ಭೇಟಿಯಾಗಿದ್ವಿ ಎಂದಿದ್ದ ಶ್ರೇಯಸ್ ಪಟೇಲ್ ಈ ರೀತಿಯಾಗಿ ಹೇಳಿದ್ರು. ಆದ್ರೆ ಈಗ ಕಾರ್ತಿಕ್ ಶ್ರೇಯಸ್ ಪುಟ್ಟರಾಜು ಆಗ್ತಾ ಇದೆ. ಏನು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪೆನ್ಡ್ರೈವ್ ಪ್ರಕರಣ ಇದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ರೇವಣ್ಣ ಮನೆಯ ಕಾರು ಚಾಲಕ, ಮಾಜಿ ಕಾರು ಚಾಲಕ ಇದ್ದ ಕಾರ್ತಿಕ್ ಮತ್ತು ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಜೊತೆಗಿನ ಫೋಟೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಏನೋ ಒಂದು ಕಾರ್ತಿಕ್ ಇದ್ದಾರೆ, ಮಾಜಿ ಕಾರು ಚಾಲಕ ಕೂಡ ಆಗಿದ್ರು. ಇನ್ನು ಹಾಸನ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಜೊತೆ ವೈರಲ್ ಆಗ್ತಾ ಇರುವಂತದ್ದು. ಏನು ಪುಟ್ಟರಾಜ್ ಮನೆಯಲ್ಲಿ ಊಟ ಮಾಡಿದಂತ ಕಾರ್ತಿಕ್ ಮತ್ತು ಶ್ರೇಯಸ್. ಈ ರೀತಿಯಾಗಿ ಕಾರ್ತಿಕ್ ಪರಿಚಯವೇ ಇಲ್ಲ, ಒಮ್ಮೆ ಮಾತ್ರ ಭೇಟಿಯಾಗಿದ್ವಿ ಎಂದು ಶ್ರೇಯಸ್ ಪಟೇಲ್ ಹೇಳಿದ್ರು. ಆದ್ರೆ ಈಗ ಕಾರ್ತಿಕ್ ಶ್ರೇಯಸ್ ಪುಟ್ಟರಾಜು ಮನೆಯಲ್ಲಿ ಒಟ್ಟಿಗೆ ಊಟ ಮಾಡ್ತಿದ್ದಂತ ಫೋಟೋ ಎಲ್ಲೆಡೆ ವೈರಲ್ ಕೂಡ ಆಗ್ತಾ ಇದೆ. ಎಸ್, ಏನು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪೆನ್ಡ್ರೈವ್ ಸಂಬಂಧಿಸಿದ ಇದ್ದ ಜೊತೆಗೆ ಕೈಯಬ್ಬೆ ಜೊತೆಗಿನ ಫೋಟೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಆದ್ರೆ ಏನು ಶ್ರೇಯಸ್ ಪಟೇಲ್ ಅವರು ಮಾಧ್ಯಮರೊಂದಿಗೆ ಮಾತನಾಡ್ಬೇಕಿದ್ರೆ ಅಷ್ಟೇ ನಾನು ಅವರನ್ನ ಭೇಟಿ ಮಾಡಿದ್ರು. ಆದ್ರೆ ಮನೆಯಲ್ಲಿ ಒಟ್ಟಿಗೆ ಊಟ ಮಾಡುತ್ತಿರುವ ಫೋಟೋ ಎಲ್ಲೆಡೆ ಕೂಡ ವೈರಲ್ ಆಗ್ತಾ ಇದೆ. ಈ ರೀತಿಯಾಗಿ ಒಂದು ಅನುಮಾನಕ್ಕೂ ಕೂಡ ಇದು ಒಂದು ಏನು ದಾರಿ ಮಾಡ್ಕೊಡ್ತಾ ಇದೆ ಅಂತ ಹೇಳಿದ್ರೆ ಕೂಡ ತಪ್ಪಾಗಲ್ಲ.
ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಅಂದ್ರೆ ಪೆನ್ಡ್ರೈವ್ ಪ್ರಕರಣ ಎಲ್ಲೆಡೆ ಕೂಡ ಬಹಳಷ್ಟು ಚರ್ಚೆಗೂ ಕೂಡ ಕಾರಣ ಆಗಿದೆ. ಅವ್ರ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಏನು ಈ ರೀತಿಯ ಸಂದರ್ಭದಲ್ಲಿ ಕೈ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಜೊತೆ ಕಾರ್ತಿಕ್ ಫೋಟೋ ಅಂದ್ರೆ ಏನು ಒಂದು ರೇವಣ್ಣ ಕುಟುಂಬದ ಮಾಜಿ ಕಾರು ಚಾಲಕ ಕಾರ್ತಿಕ್ ಇದ್ದ, ಈ ಕಾರ್ತಿಕ್ ಜೊತೆ ಹಾಸನ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಫೋಟೋ ಈಗ ಎಲ್ಲೆಡೆ ಕೂಡ ವೈರಲ್ ಆಗ್ತಾ ಇದೆ. ಆದ್ರೆ ಶ್ರೇಯಸ್ ಪಟೇಲ್ ಹೇಳಿದ್ರು, ನನಗೆ ಕಾರ್ತಿಕ್ ಪರಿಚಯವೇ ಇಲ್ಲ, ನಾನು ಅವ್ರಿಗೆ ಗೊತ್ತೇ ಇಲ್ಲ, ಈ ರೀತಿಯಾಗಿ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ರು. ಒಮ್ಮೆ ಅಷ್ಟೇ ಭೇಟಿ ಮಾಡಿದ್ದೆ, ಈ ರೀತಿಯಾಗಿ ಮಾಧ್ಯಮರೊಂದಿಗೆ ಕೂಡ ಶ್ರೇಯಸ್ ಪಟೇಲ್ ಹೇಳಿದ್ರು. ಆದ್ರೆ ಈಗ ಪುಟ್ಟರಾಜ್ ಮನೆಯಲ್ಲಿ ಊಟ ಮಾಡ್ತಿದ್ದಂತ ಕಾರ್ತಿಕ್ ಮತ್ತು ಶ್ರೇಯಸ್ ಪಟೇಲ್ ಹೀಗಾಗಿ ಈ ರೀತಿಯಾಗಿ ಫೋಟೋ ಎಲ್ಲೆಡೆ ವೈರಲ್ ಕೂಡ ಆಗ್ತಾ ಇದೆ. ಬಹಳಷ್ಟು ಅನುಮಾನಕ್ಕೂ ಕೂಡ ದಾರಿಯನ್ನ ಮಾಡ್ಕೊಡ್ತಾ ಇದೆ.
ಸುದ್ದಿ.